ನೋಡಿ ಸ್ನೇಹಿತರೆ, ನಾನು ಮೈಸೂರಿಗೆ ಒಂದು ಕುರಿ ಕೊಟ್ಟಿದ್ದೆ ಅಂತ ಹೇಳಿದ್ದೆ. ಆ ಕುರಿ ನಮ್ಮ ಸಾದಿಕ್ ಬಾಯರಿಗೆ ಕೊಟ್ಟಿದ್ದೆ ಅಂತ ಹೇಳಿದ್ದೆ. ಅವ್ರು ಯಾವ ರೀತಿಯಾಗಿ ನಮಗೆ ಕಾಂಟ್ಯಾಕ್ಟ್ ಆದ್ರೆ ಕುರಿ ಯಾವ ರೀತಿಯಾಗಿ ತಗೊಂಡ್ರು ಅಂತಂದು ಎಲ್ಲದೂ ಹೇಳಿದ್ದೆ. ಒಂದು ವಿಡಿಯೋ ಮಾಡ್ತೀನಿ ಅಂತಂದು. ವಿಡಿಯೋ ನಮ್ಮ ಸಾದಿಕ್ ಬಾಯ್ ಅಂತಂದು. ಸಾದಿಕ್ ಬಾಯ್ ನಮಸ್ತೆ.
ಅಣ್ಣ ನಮಸ್ತೆ ಅಣ್ಣ.
ಸಾದಿಕ್ ಬಾಯ್, ನಿಮಗೆ ನನ್ನ ಹತ್ರ ಕುರಿ ತಗೋಬೇಕಂತಂದು ಯಾವಾಗ ಅನಿಸ್ತು, ಯಾಕೆ ಅನಿಸ್ತು?
ಅಣ್ಣ ನಿಮ್ದು ಯೂಟ್ಯೂಬ್ ಚಾನಲ್ದಾಗ ನೋಡಿದೆ ಅಣ್ಣ. ಅವಾಗ ನಿಮ್ಗೆ ಫೋನ್ ಮಾಡಿದ್ದೆ, ಒಂದು 50 ಆದ್ರೂ ಫೋನ್ ಹೊಡೆದಿದ್ದಾಗ ನೀವು ಫೋನ್ ತೆಗ್ದಿಲ್ಲ. ಏನೋ ಅದೃಷ್ಟ, ನೈಟ್ 11:30ಗೆ ಫೋನ್ ತೆಗ್ದ್ವಿ. ಅವಾಗ ಮಾತಾಡ್ಕೊಂಡು ನಿಮ್ಮ ಊರಾಗ ಬಂದು ಒಯ್ದಿದ್ವಿ ಆ ಮರಿ ಇದು.
ಸಾದಿಕ್ ಬಾಯ್ ಏನ್ ಗೊತ್ತಾ, ನನಗೆ 1000 ಜನ ಕಾಲ್ ಮಾಡ್ತಾರೆ, ನನಗೆ ಕುರಿ ತಗೊಳಲ್ಲ ಮಾಡಲ್ಲ ಹಣ, ಫೋಟೋ ಹಾಕು, ವಿಡಿಯೋ ಹಾಕು, ಕೊಂಬಿನ ವಿಡಿಯೋ ಹಾಕು, ಅದು ವಿಡಿಯೋ ಹಾಕು, ಸುಮ್ಮನೆ ಹಿಂಗ್ ಮಾಡ್ತಾ ಇರ್ತಾರಲ್ಲ.
ಹಾಂ.
ನಾನು ಹಂಗಾಗಿ ನಿಮ್ದು ಕೂಡ ಫೋನ್ ಹಂಗ ಮಾಡಿದ್ದೆ. ಈಗೂ ಕೂಡ ಫೋನ್ ಬರ್ತಾ ಇದಾವ, ನಾನು ಫೋನ್ ಎತ್ತುತ್ತಾ ಇಲ್ಲ, ಯಾಕಂದ್ರೆ ಇದೇ ಬೇಜಾರು.
ಗೊತ್ತು ಅಣ್ಣ, ನಾವು ನೋಡಿದೆ ಅಣ್ಣ, ಬರ್ತೈತೆ ಫೋನು.
ಹಂಗಾಗಿ ಇದೇ ಸಮಸ್ಯೆ. ಸಾದಿಕ್ ಬಾಯ್, ಕುರಿ ಎಷ್ಟೆಲ್ಲ ತಗೊಂಡಿದ್ರಿ, ಎಷ್ಟಕ್ಕೆ ತಗೊಂಡಿದ್ರಿ? ಇದು ತಗೊಂಡ ಮೇಲೆ ನಿಮ್ ಮನ್ಸಿಗೆ ಹಿಡಿಸಿತಾ ಇಲ್ಲ ನಿಮ್ಮ ಏರಿಯಾದವ್ರೆಲ್ಲರೂ ನಿಮ್ ಕುರಿ ನೋಡಿ ಖುಷಿ ಪಟ್ರ, ನಿಮ್ ಮನೇಲಿ ಖುಷಿ ಪಟ್ರ, ಏನು ಎತ್ತ ಇದ್ರು ಒಂದ್ ಸ್ವಲ್ಪ ನಮಗೆ ಮಾಹಿತಿ ಹೇಳ್ತೀರಾ?
ಅಣ್ಣ ಇದು ಹೊಸ್ಬ ಯಾರಲ್ಲಿತ್ತು ತಗೊಬರುವಾಗ ಮನೆಯಲ್ಲೆಲ್ಲ ಭಾಳ ಇಷ್ಟಪಟ್ರು ಅಣ್ಣ. ರೈಟ್ ಬೇಡ ಅಣ್ಣ, ಏನೋ ನಮ್ಮ ಮನ್ಸಿಗೆ ಸಮಾಧಾನ ಆಯ್ತು ಅಣ್ಣ, ನಾವು ಒಯ್ದ್ವಿ ಅಣ್ಣ. ಮರಿ ಈಗಲೂ ಈಗ ಎಂಟಲ್ಲಿ ಆಗೈತೆ ಅಣ್ಣ. ಎಂಟಲ್ಲಿಗೆ ಬಂದು ಒಂದು 3 ತಿಂಗಳು, ಮೂರನೇ ತಿಂಗಳು ನಡೀತೈತೆ ಅಣ್ಣ. ಏನೋ ಒಂದು ಖುಷಿ ಐತೆ ನಮ್ಮ ಕಿರಣ ಅವ್ರು ಕೊಟ್ಟಿದ್ದ ಕಡೆಯಿಂದ. ಈಗ ಅಲ್ಲೇ ಅವ್ರಿಗೇನೆ ರಿಟರ್ನ್ ಕೊಡ್ತಾ ಇದೀವಿ, ಆಡ್ಸಕ್ ಕಳಿಸ್ತಾ ಇದೀವಿ ಅಣ್ಣ. ನೋಡಿ ಅಣ್ಣ, ನಮ್ಗೇನೋ ಅವ್ರ ಮೇಲೆ ಅಭಿಮಾನಿ ದೋಸ್ತಿ ಕಡೆಯಿಂದ ಭಾಳ ಖುಷಿ ಆಯಿತು ಅವ್ರು ನಮ್ಮ ಮೈಸೂರಿಗೆ ಬಂದಿದ್ದಕ್ಕೆ.
ಸಾದಿಕಣ, ಮತ್ತೆ ಕುರಿ ಸಾಕ್ಬೇಕಂತ ಕ್ರೇಜ್ ಹೆಂಗ್ ಬಂತ್ ನಿಮ್ಗೆ?
ಹಿಂಗೆ ನೋಡ್ತಾ ಇದ್ವಿ ಬಾ ನಾವು. ನಮ್ದು ಇಲ್ಲಿ ಮಾಮೂಲಿ ಬಂಡೂರ್ ಮರಿ ಅವೆಲ್ಲ ಹಬ್ಬದಲ್ಲಿ ತಕೊಬಂದು ಹಂಗೆ ನಾವು ಆಡಿಸ್ತಾ ಇದ್ವಿ. ಹಂಗೆ ಬತ್ತಾ ಬತ್ತಾ ಹಂಗೆ ನೋಡಿ ನೋಡಿ ಇದ್ ಮಾಡ್ಬೇಕು ಅಂತ ನಮ್ಮ ಅಣ್ಣ ಅವ್ರು ಇವರೆಲ್ಲ ಇವ್ರು ತಗೊಬಂದ್ರು ಒಂದ್ ಹರಿಹರ ಹಾವೇರಿ ಸಂತೆಯಿಂದ. ಆ ವರ್ಷ ಒಂದೆರಡು ವರ್ಷ ಹಿಂದ್ಗಡೆ ಆ ಮರಿ ಒಳ್ಳೆ ಹೆಸರು ಮಾಡ್ತವೆ ನಮ್ಗೆ. ಆಮೇಲೆ ಮತ್ತೆ ಅದು ಹಬ್ಬ ಮಾಡಿದ ತಕ್ಷಣ ಮರಿ ಕುರಿ ಸಾಕೊಂಡು ಆಮೇಲೆ ನಿಮ್ ಪರಿಚಯ ಆದ್ರು. ಆವಾಗಿಂದ ನಿಮ್ಮ ಹತ್ರ ಬಂದು ಒಯ್ದಾದ್ಮೇಲೆ ಶೋಕಿ ಹಿಡಿದಿರೋದು.
ಸಾದಿಕ್ ಭಾಯ್, ನಿಮಗೆ ಕುರಿನ ಡೈಲಿ ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತಿದ್ರಿ ನೀವು?
ಅಣ್ಣ ಏನ್ ಬೆಳಗ್ಗೆ ತತ್ತಿ ಕೊಡ್ತೀವಿ, 1 kg ಹುರುಳಿ ಒಡ್ತೀವಿ, ಒಂದ್ ಕಾಲ್ ಬಿಂಡೆ ಹುಲ್ ತುರುಕ್ತೀವಿ ಅಣ್ಣ. ಆಮೇಲೆ
ಅದೇ ತತ್ತಿ ಯಾವ ಟೈಮಿಗೆ ಕೊಡ್ತೀರಿ, ಉಳ್ಳಿ ಯಾವ ಟೈಮ್? ಫಸ್ಟ್ ಉಳ್ಳಿ ಕೊಡ್ತೀರಾ, ತತ್ತಿ ಕೊಡ್ತೀರಾ, ಹಾಲು ಕೊಡ್ತೀರಾ?
ಫಸ್ಟ್ ಲಿವರ್ ಟಾನಿಕ್ ಕೊಟ್ಬಿಡ್ತೀವಿ ಅಣ್ಣ. ಲಿವರ್ ಟಾನಿಕ್ ಕೊಟ್ಟು ಒಂದು 15-20 ನಿಮಿಷ ಆದ್ಮೇಲೆ ತತ್ತಿ ಕೊಡ್ತೀವಿ.
ಫಸ್ಟ್
ತತ್ತಿ ಕೊಟ್ಟು ತಿಂದಕ್ಕೇನೆ ಕಾಲು ತುರ್ಗಕ್ ಸ್ಟಾರ್ಟ್ ಮಾಡ್ಬಿಡ್ತೀವಿ. ಆಮೇಲೆ ಒಂದ್ ಸ್ವಲ್ಪ ಹುರುಳಿ ಆದ್ಮೇಲೆ ಒಂದ್ ಸ್ವಲ್ಪ ಹುಲ್ ತುರುಕ್ಬಿಟ್ಟು ಆಮೇಲೆ ಕೈ ಬಿಡ್ತೀವಿ. ಆಮೇಲೆ ಮಧ್ಯಾಹ್ನ ಬಂದು ಒಂದ್ಸತಿ ನೀರು ತೋರಿಸ್ತೀವಿ. ಆಮೇಲೆ ಸಂಜೆ ಹುಲ್ ತುರುಕ್ಬಿಟ್ಟು ಹಾಲು ಹಾಕ್ಬಿಟ್ಟು ವಾಕ್ ಕರ್ಕೊ ಹೋಯ್ತೀವಿ ಅಣ್ಣ. ಅಷ್ಟೇ ನಮ್ದು.
ಸಾದಿಕ್ ಭಾಯ್, ಮತ್ತೆ ಕುರಿಗಳಿಗೆ ಐತಲ್ಲ, ಮೇಸಕ್ಕಿಂತ ಮುಂಚೆ ವಾಕ್ ಮಾಡಿಸ್ತೀರಾ, ಮೇಸಿದ ಮೇಲೆ ವಾಕ್ ಮಾಡಿಸ್ತೀರಾ?
ಮೈಸಿದಾದ್ಮೇಲೆ ವಾಕ್ ಮಾಡ್ಸೋದು ನಾವು.
ಸಾದಿಕ್ ಭಾಯ್, ಯಾವಾಗ್ಲೂ ಕುರಿಗಳೇನೈತಲ್ಲ, ನೀವು ಬೆಳಗ್ಗೆ ಕಾಳು ತಿರುಗ್ತಿರಲ್ಲ, ಸಂಜೆ ಮೇಸಕ್ಕಿಂತ ಮುಂಚೆ ವಾಕ್ ಮಾಡಿಸ್ಬೇಕು. ಯಾಕಪ್ಪ ಅಂತಂದ್ರೆ ನೀವು ಕಾಳಗ ಆಡಿಸ್ಬೇಕಾದ್ರೆ ಹೊಟ್ಟೆ ತುಂಬಾ ಇದ್ದಾಗ ಆಡಿಸ್ತೀರಾ, ಇಲ್ಲ ತಾನೆ?
ಇಲ್ಲ.
ಹೊಟ್ಟೆ ಹಸ್ದಾಗೆ ಕುರಿ ಆಡಿಸ್ಬೇಕು, ಯಾಕಂದ್ರೆ ಅವಾಗೆ ಸಿಟ್ಟು ಅವಕ್ಕೆ. ಏನೋ ನನ್ನ ಒಂದು ಮಾಹಿತಿ ನಾನು ಹೇಳಿದೆ, ಬೇಜಾರಾಗ್ಬೇಡಿ.
ಇಲ್ಲ ಅಣ್ಣ, ನಮ್ಗೇನು ಗೊತ್ತಿಲ್ಲ, ನೀವ್ ಹೇಳ್ತಾ ಇರೋದು ಗೊತ್ತಾಗ್ತೈತೆ.
ಮತ್ತೆ ಇನ್ನೊಂದು ಏನಂದ್ರೆ, ಲಿವರ್ ಟಾನಿಕ್ ನೀವ್ ಏನ್ ಮಾಡ್ತೀರ ಅಂದ್ರೆ ಫಸ್ಟೇ ಹಾಕ್ಬಿಡ್ತೀನಿ ಅಂತಂದ್ರಿ. ಮೆಡಿಸಿನ್ಗಳು ಯಾವತ್ತು ಹಾಲು ಹೊಟ್ಟಿಗೆ ತಗೋಬಾರ್ದು, ಏನೋ ಹೊಟ್ಟೆಗೆ ಏನಾದ್ರು ಇರ್ಬೇಕು. ಆ ಲಿವರ್ ಟಾನಿಕ್ ಎದಕ್ಕಪ್ಪ ಅಂತಂದ್ರೆ, ಇದು ಕಾಳು ಏನ್ ತಿಂತಿರಲ್ಲ, ತಿನ್ನಿಸ್ತಿರಲ್ಲ, ಅದು ಡೈಜೆಷನ್ ಆಗಕ್ಕೆ ಏನೇ ನನ್ನ ಕಡೆಯಿಂದ ಏನೋ ಗೊತ್ತಿರೋದು ಹೇಳ್ತಾ ಇರ್ತೀನಿ ಸಾದಿಕ್ ಭಾಯ್, ಏನ್ ಬರ್ಕೋಬೇಡಿ ಪ್ಲೀಸ್.
ಇರ್ಲಿ ಅಣ್ಣ, ನಮ್ಗೂ ಏನ್ ಗೊತ್ತೈತೆ, ನೀವ್ ಹೇಳಿದ್ರೆ ಗೊತ್ತಾಗದ್ ನಮ್ದು.
ಅಷ್ಟೇ ಅಷ್ಟೇ ಸಾದಿಕ್ ಭಾಯ್. ಕಾಳು ಹಾಲು ಹುಲ್ಲು ಏನ್ ಮೇಯಿಸ್ತಿರಲ್ಲ ಬೆಳಗ್ಗೆ, ಅದಾದ್ಮೇಲೆ ಒಂದ್ 10 ನಿಮಿಷ ಬಿಟ್ಟು 5 ml ಹೊಡೀರಿ ಲಿವರ್ ಟಾನಿಕ್.
ಹಾ,
ಅದು ವಾರದಲ್ಲಿ 3 ದಿವಸ ಹೊಡಿಬೇಕು ಸಾದಿಕ್ ಭಾಯ್, ಡೈಲಿ ಹೊಡಿಬಾರ್ದು. ಅದೇನ್ ಗೊತ್ತ,
ತಿಂಗ್ಳಿಗೆ 10 ದಿವಸ ಹೊಡಿತೀವಿ, 1ನೇ ತಾರೀಕಿಂದ 10ನೇ ತಾರೀಕ್ ತನಕ.
ಹಂಗ್ ಮಾಡ್ಬಾರ್ದು ಸಾದಿಕ್ ಭಾಯ್. ಅದೇನ್ ಗೊತ್ತಾ, ಲಿವರ್ ಟಾನಿಕ್ನ ನಾವು 1ನೇ ತಾರೀಕಿಗೆ ಹೊಡೆದ್ರೆ 3ನೇ ತಾರೀಕು, 6ನೇ ತಾರೀಕು, 9ನೇ ತಾರೀಕು, 11ನೇ ತಾರೀಕು, ಹಿಂಗೆ ಒಂದ್ ದಿವಸ ಗ್ಯಾಪ್ ಮಾಡಿ ಗ್ಯಾಪ್ ಮಾಡಿ ಗ್ಯಾಪ್ ಮಾಡಿ ಗ್ಯಾಪ್ ಮಾಡಿ ನಾವು ಹೊಡಿಬೇಕು ಅದನ್ನೇ.
ಹಾ,
ಅದು ಒಳ್ಳೆ ರಿಸಲ್ಟ್ ಸಾದಿಕ್ ಭಾಯ್, ಇಲ್ಲ ಅನ್ನಂಗಿಲ್ಲ. ಮತ್ತೆ ಸಾದಿಕ್ ಭಾಯ್, ಈ ಕುರಿ ತಗೊಂಡ ಮೇಲೆ ಇಲ್ಲಿ ನಿಮ್ಮ ಮೈಸೂರು ಸುತ್ತ ಯಾವ್ದಾದ್ರು ಕುರಿಗಳಲ್ಲಿ ಜೊತೆ ಆಟ ಆಡಿಸಿದ್ರಾ?
ಆಡ್ಸಿದ್ವಿ ಬ್ಯಾ, ಒಂಚೂರು ಮೋಸ ಮಾಡ್ಬಿಟ್ರು ಅವರು, ಕುಲ್ಲ ಆಡ್ಸಿ ಆಮೇಲೆ ಜಗಳ ಮಾಡಕ್ ಬಂದ್ರು, ಅದಕ್ಕೆ ನಾವು ತಗ್ಬಿಟ್ವಿ ಬ್ಯಾ, ಮತ್ತೆ ಆಡ್ಸಿಲ್ಲ. ಈಗ ರೆಸ್ಟ್ ಆಗೈತೆ. ಈಗ ಹರಿಹರಕ್ ನಿಮ್ ಕಣಕದಲ್ಲೇ ಹಾಕವ ಅಂತ ಐತೆ, ಅಲ್ಲಿ ಹಾಕ್ಸವ ಅಂತ ಯೋಚನೆ ಮಾಡ್ತೀವಿ ಅಣ್ಣ.
ಸಾದಿಕ್ ಭಾಯ್, ನಿಮ್ಮ ಮೈಸೂರು ಸುತ್ತಮುತ್ತ ಪಕ್ಕದಲ್ಲಿ ಇದ್ರದ್ದು ಕುರಿಗಳದ್ದು ಕ್ರೇಜ್ ಯಾವ ರೀತಿ ಆಗಿದೆ? ಇದು ನಮ್ ಕಡೆ ನೋಡಿದ್ರೆ ನೀವು ಕ್ರೇಜ್ ಯಾವ ರೀತಿ ಆಗಿದೆ? ನಮ್ ಕಡೆ ಏನಪ್ಪಾ ಅಂತಂದ್ರೆ ನಿಮ್ ಕಡೆ ಈ ಅಕ್ಕಿ ಶೋಕ್ ತುಂಬಾ ಜೋರು, ಹೌದಾ?
ಹೌದು.
ಮನ್ ಮನೆ ಎಲ್ಲ ಏರಿಯಾದಲ್ಲೆಲ್ಲ ಅಕ್ಕಿ ಶೋಕ್ ಮಾಡ್ತಾರೆ. ನಮ್ಮ ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಹಾವೇರಿ, ಬಾಗಲಕೋಟೆ ಈ ಭಾಗದಲ್ಲಿ ಏನಪ್ಪಾ ಅಂದ್ರೆ ಕುರಿಗಳದೇ ಶೋಕ್ ಜಾಸ್ತಿ. ನಮ್ ಕಡೆ ಇನ್ನೇನೋ ಒಂದು ಇದೇ ಇದೆ. ನಿಮ್ ಕಡೆ ಹೆಂಗ್ ಬಂತು ಅದು? ನಿಮ್ಗೆ ತಲೆಯಲ್ಲಿ ನಾನು ಕುರಿ ಕಟ್ಬೇಕು ಅಂತಂದು?
ಇಲ್ಲ ಬ್ಯಾ, ಅದು ನಾವು ನೋಡಿ ನೋಡಿ ಸ್ಟಾರ್ಟಿಂಗ್ ಇಂದಾನು ಮೊದ್ಲು ಅದೇ ಹೇಳಲ್ಲ ಬ್ಯಾ, ಮೊದ್ಲೇ ಬಂಡೂರ್ ಕೈ ಆಡ್ಸ್ತಾ ಇದ್ವಿ ನಾವು. ವರ್ಷ ವರ್ಷ ತಗೊಬರೋದು ಹಬ್ಬಕ್ಕೆ, ಅವಾಗ ನಾವು ಆಡ್ಸೋದು. ಹಂಗೆ ನೋಡಿ ಒಳ್ಳೆ ಕುರಿ ಕಟ್ಬೇಕು, ಒಂದ್ ಏನಾದ್ರು ಮಾಡ್ಬೇಕಂತ ಕಟ್ವಿ.
ಸಾದಿಕ್ ಭಾಯ್, ಮತ್ತೆ ಈ ಕುರಿನ ನಿಮ್ಗೆ ಯಾವ್ದಾದ್ರು ಕಣಕ್ ಹಾಕಿ ಕಣ ಮಾಡ್ಬೇಕಂತ ಏನಾದ್ರು ಆಸೆ ಇದೆಯಾ?
ಹಾ ಬ್ಯಾ, ಆಸೆ ಇಲ್ಲ, ಏನೋ ಎಲ್ಲಾರ ಮನ್ಸಿಗೆ ಇದು ಹಿಡ್ದೈತೆ ಮನ್ಯಾಗೆಲ್ಲ. ನಮ್ಮ ಹುಡುಗರು ಬಾರ ಪ್ರೀತಿ ಮಾಡ್ತಾರೆ, ಚಿಕ್ಕ ಮಕ್ಳು ಐಕ್ಳು ಎಲ್ಲ ಬಂದು ಹುಡುಕ್ತಿರ್ತಾರೆ. ಅದಕ್ಕೋಸ್ಕರ ಹಾಕವ ಅಂತ ನಿಮ್ ಮೂರ್ ಕಣಕ್ ಹಾಕವ ಅಂತ ಕಾಯಿಸೈತೆ ಬ್ಯಾ, ಅಲ್ಲಿ ಹಾಕ್ತೀವಿ ಬ್ಯಾ.
ಸಾದಿಕ್ ಭಾಯ್, ಏನ್ ಗೊತ್ತಾ, ನಾನು ಮೈಸೂರಿಗೆ ಬಂದಿದ್ದ ಉದ್ದೇಶ ಎರಡಿತ್ತು.
ಹೌದು ಬ್ಯಾ,
ಒಂದು ನಮ್ಮ ಜಾಕಿ ಮಾಲೀಕರು ಹಾವೇರಿ ಗೊತ್ತಾ, ಅವರಿಗೆ ಈ ಕುರಿ ಬೇಕಂತೆ.
ಹೌದು ಬ್ಯಾ.
ಅವ್ರು ನನಗೆ 100 ಸಲ ಕಾಲ್ ಮಾಡ್ಬಿಟ್ಟು ಕುರಿ ಹತ್ರ ಹೋಗಿ ವಿಡಿಯೋ ಮಾಡಿ ನೀನೇ ಹಾಕು ಹಾಕು ಅದಕ್ಕೆ ಅದು ಒಂದು. ಮತ್ತೆ ನಾನು ಕುರಿ ನೋಡ್ಬೇಕಾಗಿತ್ತು, ಮೈಸೂರು ನೋಡ್ಬೇಕಾಗಿತ್ತು, ಹಂಗಾಗಿ ಬಂದೆ. ಅವ್ರು ಏನಂತ ಇದಾರೆ, ಒಂದು 50,000 ಲಾಭ ಕೊಡ್ತೀವಿ, ಕುರಿ ಕೊಡ್ಸಿರಿ ಅಂತ ಇದಾರೆ. ಕೊಡ್ತೀರಾ?
ಬ್ಯಾ ಸದ್ಯಕ್ಕೆ ಈಗ ಇಲ್ಲ ಬ್ಯಾ, ಮನೆಯಲ್ಲಿ ಕೇಳ್ಬೇಕ ಬ್ಯಾ. ಇದು ನಮ್ಮ ಮಮ್ಮಿಗ್ ಬಾಳ ಹಿಡ್ದೈತೆ, ನಮ್ ತಂದೆಯವ್ರಿಗೆ ನಮ್ಮ ಮಮ್ಮಿಯವ್ರಿಗೆಲ್ಲ. ಅವ್ರು ಕೇಳಿ ಮರಿ ಕೊಡ್ಬೇಕಾಯ್ತದೆ ಬ್ಯಾ, ಇಲ್ಲ ಅಂದ್ರೆ ಅವ್ರು ಹೆಂಗ್ ಹೇಳ್ತಾರ ಕೇಳ್ಬೇಕು ಬ್ಯಾ ಫಸ್ಟ್.
ಸೌಕರ್ಯ, ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ನಿಮಗೆ ಕ್ರೈಸ್ ಮಾಡಿದ್ರು ಕುರಿ ತಂದು ಕಟ್ಟಿದಾಗ? ಏನಾದ್ರು ನಿಮಗೆ ಸಪೋರ್ಟ್ ಮಾಡ್ಲಿಲ್ವಾ ಅಂತ ಸಪೋರ್ಟ್ ಮಾಡಿದ್ರ ಹೆಂಗೆ?
ಮೊದ್ಲು ಎಲ್ಲಾರ ಮನೇಲಿ ಬೈಯೋದಲ್ವ ಬ್ಯಾ, ಏ ಇದೇನ್ ಮಾಡ್ತೀಯಾ, ಕೆಲ್ಸ ಮಾಡ್ಕೊಂಡ್ ಏನೈತೆ ಬಿಸ್ನೆಸ್ ಮಾಡ್ಕೊಂಡಿರು ಅಂತ ಹೇಳ್ತಾರೆ. ಆಮೇಲೆ ಮರಿ ಬತ್ತಾ ಬತ್ತಾ ಎಲ್ಲಾರ್ ಮನ್ಸ್ದು ಇದಾಯ್ತು. ಆಮೇಲೆ ಮನೆಯವ್ರೆ ಎಲ್ಲೂ ಕಳಿಸ್ಬೇಡ, ಮನ್ಯಾಗಿರ್ಲಿ ಬಿಡು, ಹಬ್ಬನೂ ಮಾಡೋದ್ ಬೇಡ ಅಂತ ಇದ್ ಮಾಡಿದ್ರು. ಹಂಗಾಗಿ ಪ್ರೀತಿಯಿಂದ ಮಡಿಕೊಂಡಿದೀವಿ
ಹೌದಾ?
ನಾವು. ಇದು ಸ್ಟಾರ್ಟಿಂಗ್ ಎಲ್ಲಾರ ಮನ್ಯಾಗ ಬೈಯೋದೆ, ಆಮೇಲೆ ಅವರೇ ಬಿಡು ಇರ್ಲಿ ಯಾರಿಗೂ ಕೊಡ್ಬೇಡ ಅಂತ ಇದ್ ಮಾಡ್ತಾರೆ ಈಗ.
ಈಗ ಹುಲ್ಲು ಕಾಳು ತತ್ತಿ ಬಿಟ್ಟು ಸಪ್ರೇಟ್ ಫುಡ್ ಏನಾದ್ರು ಮೇಯಿಸ್ತಾ ಇದೀರಾ ಸಾದಿಕ್ ಭಾಯ್ ಅದಕ್ಕೆ?
ಇಲ್ಲ ಬಾ, ಏನು ಮೈಸ್ತಾ ಇಲ್ಲ.
ಈ ಉತ್ತತ್ತಿ ಈ ತರ ಏನು ಮೇಯ್ಸಲ್ಲ?
ಒಳ್ಳಿ ಒಟ್ಟು ಹಾಕ್ತೀವಿ ಅಷ್ಟೇ. ಉತ್ತತ್ತಿ ಕೊಡ್ತೀವಿ, ಡೈಲಿ ಕೊಡ್ತೀವಿ, ನಾಲ್ಕು ನಾಲ್ಕು ಉತ್ತತ್ತಿ, ಐದೈದು ಉತ್ತತ್ತಿ.
ಹೆಂಗ್ ಕೊಡ್ತೀರಾ ಉತ್ತತ್ತಿ ಡೈಲಿ?
ನೆನೆ ಹಾಕಿ.
ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಕೊಡ್ಬೋದು.
ಹುರುಳಿ ಜೊತೆ ನೆನೆ ಹಾಕಿ ಬೆಳಗ್ಗೆ ಕೊಡ್ತೀವಿ.
ಮತ್ತೆ ಏನಪ್ಪಾ ಅಂತಂದ್ರೆ ಅವು 50 60 ಉತ್ತತ್ತಿ ಹಿಂಗ್ ತಿನ್ಸಿದ್ರೆ ಕುರಿ ಯಾವುದೇ ಕಾರಣಕ್ಕೂ ಬದುಕಲ್ಲ ಸಾದಿಕ್.
ನಾಲ್ಕೈದು ಅಷ್ಟೇ ತಿನ್ಸೋದು ನಾವು.
ಅಲ್ಲ ಹೇಳಿದ್ದು ನಾನು. ಈಗ ನಮ್ಮ ಸಬ್ಸ್ಕ್ರೈಬರ್ಸ್ ಏನ್ ಮಾಡ್ತಾರೆ ಅಂದ್ರೆ, ಈ ಕಿರಣ ಹೇಳೋಣ ಅಂತಂದು ಅರ್ಧ ಕೆಜಿ ತುರುಕ್ ಬಿಡೋದು.
ಹಾ.
ಹೆಂಗ್ ಮಾಡ್ತಾರೆ ಎಲ್ಲ ಹೇಳಿದ್ದು ಹಿಂಗ್ ಮಾಡ್ತಾ ಇದಾರೆ. ಅದು ಏನ್ ಗೊತ್ತಾ, 10 ಬೇಡ 12 ನೀರಲ್ಲಿ ನೆನೆ ಹಾಕ್ಬಿಟ್ಟು ತುರುಕಿ ಕೈ ಬಿಡ್ಬೇಕು. ಅತಿಯಾಗಿ ತುರುಕ್ಬಾರ್ದು. ಯಾಕಪ್ಪ ಅಂತಂದ್ರೆ ಅವು ಉತ್ತತ್ತಿ ಗೋಡಂಬಿ ದ್ರಾಕ್ಷಿ ತಿಂದು ಅರಸ್ಕೊಳ್ಳೋ ಶಕ್ತಿ ಅವಕ್ಕಿರಲ್ಲ. ಯಾಕಂದ್ರೆ ಅವು ತಿಂತಕ್ಕಂಥ ಆಹಾರ ಪದ್ಧತಿನೇ ಬೇರೆ. ಅವಕ್ಕೇನ್ ಬೇಕು? ಹುಲ್ಲು ಅಲ್ವಾ, ಕಾಳು ಅಷ್ಟೇ.
ಹೌದೌದೌದು. ನಾವೇನು ಜುಲುಮ್ ಮಾಡಲ್ಲ. ಇವನ್ ತಾನಾಗ್ ತಾನ್ ಹಾಲು ಕುಡಿತಾನೆ, ತಾನಾಗ್ ತಾನ್ ಇವನ್ ತಿನ್ಕೊಬಿಡ್ತಾನೆ. ಬರೀ ಉಳ್ಳಿ ಉಳ್ಳಿ ಅಷ್ಟೇ ನಾವು ಮೈಸೋದು. ಉಳ್ಳಿದ್ ಏನೇನೈತೆ ಎಕ್ಸ್ಟ್ರಾ ಐಟಮ್ ಇವನೇ ತಿನ್ಕೊಬಿಡ್ತಾನೆ.
ಸಾದಿಕ್ ಬಾ, ಈ ಕುರಿ ಕ್ರೈಸ್ ಏನು ನಿಮಗ್ ಬಂತಲ್ಲ, ಇದು ಬಂದ್ಮೇಲೆ ನಿಮ್ಮ ದಿನಚರಿ ಹೆಂಗಿದೆ ಇವಾಗ? ಅವಾಗ ಹೆಂಗಿತ್ತು, ಈಗ ಹೆಂಗಿದೆ?
ಮೊದ್ಲು ನಾವು ನಮ್ ಕೆಲ್ಸ ಆಯ್ತು, ಮನೆ ಆಯ್ತು, ಅಕ್ಕಿ ಆಯ್ತು, ಅಕ್ಕಿ ಬಿಡ್ತಾ ಇದ್ವಿ. ಈ ಮರಿ ಬಂದಾದ್ಮೇಲೆ ಬೆಳಗ್ಗೆ ಎದೋಳ್ ಬಿಡ್ತಾ ಇದ್ವಿ, ಹೋಗ್ ನಮಾಜಿ ಬಂದು ಆಮೇಲೆ ಮತ್ ಕೆಲ್ಸಕ್ಕೆ ಹೊಂಟೋಗ್ಬಿಡ್ತಾ ಇದ್ವಿ. ಈಗ ನಮಾಜಿ ಮಾಡ್ಕೊಂಡು ನೀನ್ ಬಂದು ಮೈಸ್ಬೇಕು, ಆಮೇಲೆ ಬೇರೆ ಕೆಲ್ಸ ನೋಡುತ್ತೆ. ಅದಕ್ಕಿಂತ ಮುಂಚೆ ಎಲ್ಲೂ ಕೆಲ್ಸ ಹೋಗಲ್ಲ.
ಮತ್ತೆ ಯಾವ್ದಾದ್ರು ಕಣ ಮಾಡ್ಬೇಕು ಈ ಕುರಿಯಲ್ಲಿ ಅಂತಕ್ಕಂಥದ್ದು ಏನಾದ್ರು ಆಸೆ ಇದೆನಾ?
ಆಸೆ ಐತೆ ಕಣ ಹೊಡಿಬೇಕಂತ, ಇದೇ ಕಣ ಅದೇ ಕಣ ಅಂತಲ್ಲ ಬಾ, ಒಂದ್ ಕಣ ಹೊಡಿಬೇಕು, ಒಂದ್ ಹೆಸರು ಮಾಡ್ಬೇಕು ಅಂತ ಆಸೆ ಐತೆ.
ಒಟ್ಟು ಒಂದ್ ಕಣ ಮಾಡ್ಬೇಕು ಅನ್ನೋದು ಆಸೆ. ನೋಡಿ ಸ್ನೇಹಿತರೆ, ಇದು ನಮ್ಮ ಸಾದಿಕ್ ಭಾಯ್ ಅವರ ಒಂದು ಮನದಾಳದ ಮಾತು. ಅದೇ ರೀತಿಯಾಗಿ ನಾನು ಮೈಸೂರಿಗೆ ಬಂದಾಗ ನನಗೆ ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಮಾಡ್ಬಿಟ್ಟು ನಮ್ಗೆ ನಾನು ಹೇಳಂಗಿಲ್ಲ, ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ. ನಾನು ಎಲ್ಲರಿಗೂ ಹೇಳೋದು ಒಂದೇ, ನಾನು ಕುರಿಯ ಬಗ್ಗೆ ನೀವು ಏನ್ ಕೇಳಿದ್ರೆ ಹೇಳ್ತೀನಿ. ನನಗೆ ಇಂಥ ಪ್ರೀತಿ ಕೊಟ್ಟಿರ್ತಕ್ಕಂಥ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. ನಿಮ್ಮ ಕುರಿಗಳಿಗೆ ಏನೇ ಸಮಸ್ಯೆ ಆದ್ರೂ ಕೂಡ ನನಗೆ ಕಾಲ್ ಮಾಡ್ರಿ, ನನ್ನ ಕೈಲಾದದ್ದನ್ನ ನಾನು ಹೇಳಿ ಹೇಳ್ತೀನಿ ಕುರಿಗಳನ್ನ. ಮತ್ತೆ ಏನಪ್ಪಾ ಸಮಸ್ಯೆಯಿಂದ ಪಾರ್ ಮಾಡೇ ಮಾಡ್ತೀನಿ. ಅದೇ ರೀತಿ ನಮ್ಮ ಮೈಸೂರು ಭಾಗದಲ್ಲಿ ಯಾವ ರೀತಿಯಾದ ಹುಲ್ಲು ಸಿಗುತ್ತೆ ಸಾದಿಕ್ ಭಾಯ್ ಕುರಿಗಳಿಗೆ?
ಇಲ್ಲಿ ಹುಲ್ದೇ ಸಮಸ್ಯೆ ಬಾ, ಅದ್ ಒಂದೇ ಹಿಂಸೆ ಆಗಿರೋದು ನೋಡಿ. ಇಲ್ಲಿ ಮಾಮೂಲಿ ನೇಪಿಯರು, ಗೌರ್ಮೆಂಟ್ ಫಾರಂ ಹುಲ್ಲು ಇದೇ ಸಿಗೋದು. ಅದರಿಂದ ನಮ್ಗೆ ಬಹಳ ಬೇಜಾರಾಗ್ತೈತೆ.
ನೋಡಿ ಸ್ನೇಹಿತರೆ, ನಮ್ಮ ಮೈಸೂರು ಭಾಗದಲ್ಲಿ ಇದೇ ಹುಲ್ಲು ಅಂತ ಸಿಗ್ತಾ ಇರೋದು ಸದ್ಯಕ್ಕೆ. ಇದನ್ನೇ ಮೇಯಿಸ್ತಾ ಇದ್ದಾರೆ. ನಮ್ ಕಡೆ ಈ ಹುಲ್ಲು ನಾವು ಮೇಯ್ಸಲ್ಲ. ಯಾಕಪ್ಪ ಅಂತಂದ್ರೆ ಇದು ಮೇಯಿಸಿದಪ್ಪ ಅಂತಂದ್ರೆ ಏನಾಗುತ್ತೆ ಅಂದ್ರೆ ನಾಲಿಗೆ ಕೊಯ್ಯುತ್ತೆ. ಇದು ಮೇಯಿಸಿದ್ರೆ ಇದೇನ್ ಇರುತ್ತಲ್ಲ, ಇದರಿಂದ ನಾಲಿಗೆ ಕೊಯ್ಯುತ್ತೆ ನೋಡಿ, ನಾಲಿಗೆ ಕೊಯ್ಯುತ್ತೆ. ಹಂಗಾಗಿ ಇದು ಏನು ಒಳ್ಳೇದೇ ಮೇಯ್ಸೋದು. ಇದನ್ನ ಹೆಂಗ್ ಮೇಯಿಸ್ಬೇಕಪ್ಪ ಅಂತಂದ್ರೆ ಸಣ್ಣ ಸಣ್ಣ ಪೀಸ್ ಮಾಡ್ಬಿಟ್ಟು ಒಂದ್ ಪುಟ್ಟಿಲಿ ಹಾಕೊಂಡು ಕಾಳು ತುರುಕ್ತಿಲ್ಲ, ಆ ರೀತಿ ತುರುಕ್ಬೇಕು ಇದನ್ನ. ಹಂಗಾದ್ರೆ ಚೆನ್ನಾಗಿ ಇದು ಹೊಟ್ಟೆ ತುಂಬುತ್ತೆ ಅಷ್ಟೇ, ಇದರಲ್ಲಿ ಶಕ್ತಿ ಇರಲ್ಲ. ಇದು ಹುಲ್ಲಲ್ಲಿ ಕರಿಕೆ ಆಯ್ತು, ಮ್ಯಾರೆ ಹುಲ್ಲಾಯ್ತು, ಹುಳಿ ಹುಲ್ಲಾಯ್ತು, ಈ ಟೈಪ್ ಹುಲ್ಲುಗಳು ಬರ್ತಾವಲ್ಲ, ಅವು ಮೇಯಿಸಿದ್ರೆ ಒಳ್ಳೆ ತಾಕತ್ತು ಕುರಿಗಳಿಗೆ. ಸಾದಿಕ್ ಭಾಯ್,
ಇಲ್ಲಿ ಫಾರಂ ಹುಲ್ಲೇ ಸಿಗದ್ದ, ಬೇರೆ ಹುಲ್ಲು ಯಾವ್ದು ಸಿಗಲ್ಲ. ಅದು ಜಗಳ ಮಾಡಿ ತಗೋ ಬರ್ತೀನಿ, ಅದ್ ಸರಿಗಿಲ್ಲ. ಎಷ್ಟೋ ಹುಲ್ಲವ್ರು ನಮ್ ಹುಲ್ಲೇ ಕೊಡಕ್ಕಿಲ್ಲ, ನೀನ್ ಕಣಿ ಮಾಡ್ತೀಯ ಅಂತ.
ಸಾದಿಕ್ ಬಾಯ್, ಮತ್ತೆ ನೀವು ಇದಕ್ಕಿಂತ ಮುಂಚೆ ಯಾವ್ದಾದ್ರು ಕುರಿಗಳನ್ನ ನೋಡಿದ್ರಾ? ಇದನ್ನ ತರೋಕ್ಕಿಂತ ಮುಂಚೆ ನಾನು ಈ ಕುರಿ ತರಬೇಕಾಗಿತ್ತು ಅಂತ ಮನ್ಸಲ್ಲಿ ಯಾವ್ದಾದ್ರು ಇತ್ತಾ?
ಇಲ್ಲ ಬ, ನಿಮ್ಮ ಹತ್ರ ಬಂದು ಒಯ್ಬೇಕಿತ್ತು ಅಂತ ಅವ್ನ ಮನ್ಸಾಗಿತ್ತು, ಅದಕ್ಕೆ ನಿಮ್ಮ ಹತ್ರ ಬಂದು ಒಯ್ದಿವಿ ನಾವು.
ಸಾದಿಕ್ ಬಾಯ್, ಮತ್ತೆ ನಮ್ಮ ಸಬ್ಸ್ಕ್ರೈಬರ್ಸ್ ಕಾಲ್ ಮಾಡ್ತಾ ಇರ್ತಾರೆ, ಅಣ್ಣ ಇಂಜೆಕ್ಷನ್ ಮಾಡಿ ಕುರಿಗಳನ್ನ ಆಡಿಸ್ತಾ ಇದಾರೆ ಹೊಸ ಹುಡುಗರು ಅಂತ ಇದಾರೆ, ಅಂತ ಹುಡುಗರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಣ್ಣ ನಾವೇನು
ನಿಮ್ಮ ಅನುಭವ ಈಗ ಸದ್ಯಕ್ಕೆ ಒಂದು ವರ್ಷದಿಂದ ಅನುಭವ ಅಂತ ನಿಮ್ಗೆ ಸಿಕ್ಕಿದೆ, ಕುರಿ ಹೆಂಗೆ ಏನ್ ಎತ್ತ ಅದ್ರ ಅನುಭವ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಣ್ಣ ಏನ್ ಅವ್ರವ್ರ ಖುಷಿ ಅಣ್ಣ, ಮಾಡೋರು ಅವರು, ಅವ್ರ ಕುರಿ ಅವ್ರ ಲೈಫ್ ಬೇಕಂದ್ರೆ ಮಾಡ್ಬಾರ್ದ ಅಣ್ಣ. ನೀವು ಹೋದ್ ವಿಡಿಯೋನಲ್ಲಿ ಹೇಳಿದ್ರಿ 6 ತಿಂಗ್ಳಿಗೆ ಒಂದ್ಸತಿ ಮಾಡ್ಬೇಕು ಕಣನ ಇಂಜೆಕ್ಷನ್ ಹೊಡೆದಾದ್ಮೇಲೆ ಅಂತ. ಈಗ ಏನ್ ಮಾಡ್ತಾರೆ, ಇಂಜೆಕ್ಷನ್ ಪ್ಲಸ್ ಎಣ್ಣೆ ಹಚ್ತಾರೆ, ಮರಿಗೆ ಭಾಳ ಹಿಂಸೆ ಆಗುತ್ತೆ. ಲೈಫ್ ಬೇಕು ಮರಿಗೆ, ಒಳ್ಳೆ ಹೆಸರು ಮಾಡುತ್ತೆ, ಕೈ ಬೇಕು ಕುರಿನ. ನಮ್ಮ ಹತ್ರ ಕಾಯೋದ್ ಗುಣ ಇಲ್ಲ, ಈಗ ಬತ್ತಾ ಬತ್ತಾ ನಾವು ಕಲಿತಾ ಇದೀವಿ ಕಾಯೋದ್ ಗುಣನ.
ಸಾದಿಕ್ ಬಾಯ್, ನಾನು ಮೈಸೂರಿಗೆ ಬಂದು ಈ ಒಂದು ವಿಡಿಯೋ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ನಮ್ಮ YouTube channel Kiran Sheep Lovers ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳಿಗೆ ಒಳ್ಳೆ ನಿಮಗೆ.
ಹೇಳಿ ಬಾ.
ಮತ್ತೆ ನಾನು ಏನು ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಈ ಕುರಿ ತಗೊಂಡು ಕಷ್ಟಪಟ್ಟು ಮೇಯಿಸಿದ್ದೀರಾ, ಒಳ್ಳೇದಾಗಲಿ. ಕುರಿ ಕಣ ಹೊಡೆದೇ ಹೊಡೆಯುತ್ತೆ, ಹೊಡಿಲಿ. ಯಾಕಂದ್ರೆ ನಮ್ಮ ಹಣೆ ಬರ, ನಮ್ಮ ಟೈಮ್ ಚೆನ್ನಾಗಿರ್ಬೇಕು. ನಾನು ಹರಿಹರದಲ್ಲಿ ಬಾಬು ಅವ್ರದ್ದು ವಿಡಿಯೋ ಮಾಡಿದ್ದೆ, ನೋಡಿರ್ಬೋದು ನೀವು.
ಹೌದು, ನೋಡಿದ್ದೆ ಬಾ.
40 ಲಕ್ಷ ಬಂಡವಾಳ ಹಾಕಿದಾರೆ ಅವ್ರು, 7-7 ಲಕ್ಷ ಬಂಡವಾಳ ಹಾಕಿದ್ದಾರೆ. ನನಗೆ ಅವ್ರು ಒಳ್ಳೆಯ ಸ್ನೇಹಿತರು. ಕಿರಣ ನಾನು ಈ ಕುರಿ ತಗೊಂಡ ಅಂತ ನನಗೆ ಹೇಳಿಲ್ಲ ಅವರು. ಅವ್ರು ಏನೇ ಒಂದು ಕಾರ್ಯಕ್ರಮ ಮಾಡಿದ್ರೆ ನಮಗೆ ಕರೆ ಕಳಿಸಿ ಊಟ ಮಾಡಿಸಿ ಎಲ್ಲದೂ ಮಾಡ್ತಾರೆ. ನಾನು ಹೇಳಿಲ್ಲ ಅವರಿಗೆ, ಅಣ್ಣ ಈ ಕುರಿ ಚೆನ್ನಾಗಿ ತಗೊಳ್ರಿ ಅಂತ. ಯಾಕಂದ್ರೆ ನೀವು ಮೈಸೂರಲ್ಲಿ ಇರೋರಿಗೆ ಕಿರಣನ್ ಬಗ್ಗೆ ಗೊತ್ತಾಗಿ ನನ್ನ ಹತ್ರ ನೀವು ಬಂದ್ರಿ, ಹೌದಾ? ನಾನು ನಿಮಗೆ ಕುರಿ ಕೊಡಿಸಿದ ಯಾಕೆ ಅಂದ್ರೆ ನೀವು ನನಗೆ ರೆಸ್ಪಾನ್ಸ್ ಮಾಡಿದ್ ನಿಮ್ಗೆ ಗೊತ್ತೇ ಇಲ್ಲ ನನಗೆ ರೆಸ್ಪಾನ್ಸ್ ಮಾಡಿದೆ. ನನ್ನ ಮನೆ ಹತ್ರ ಇರೋರು ನನಗೆ ಕೇಳಿಲ್ಲ, ಅಣ್ಣ ನಾನು ಈ ಕುರಿ ತಗೊಂತೀನಿ ಅಂತ. ನಾನು ಹಂಗೆ ಕೊಡಿಸಿಲ್ಲ, ನಾನು ಕೇಳಿದ್ರೆ ನಾನು ಕೊಡಿಸ್ತೀನಿ. ಅದೇ ರೀತಿ ನೋಡಿ ಸ್ನೇಹಿತರೆ, ನಮ್ಮ ಕೊಕ್ಕರಗೋಳ ಸಂದೀಪ್ ಅಣ್ಣರು, ನಾನು ಪ್ರತಿ ಸಲನೂ ಹೇಳ್ತಾ ಇದ್ದೀನಿ, ಕದಮ ಮಾಲೀಕರು, ನಮ್ಮ ಅವರ ಸ್ನೇಹ ಬಾಂಧವ ಹೆಚ್ಚು ಕಮ್ಮಿ ಒಂದು 12-13 ವರ್ಷದ್ದು ಹಿಂಗೆ ಕುರಿಗಳಿಂದನೇ ನಮಗೆ ಸ್ನೇಹ ಪ್ರೀತಿ ಸ್ಟಾರ್ಟ್ ಆಗಿದ್ದು. ಅವರು ಕೂಡ ಒಳ್ಳೆ ಒಳ್ಳೆ ಕುರಿಗಳು ಮರಿಗಳು ಸಾಕಿರ್ತಾರೆ. ಅದೇ ರೀತಿ ಈ ವರ್ಷ ನಮ್ಮ ದಾವಣಗೆರೆ ಭಾಗದಲ್ಲಿ ಪಾರಿವಾಳ ಸಾಕಿದ್ರು ಅವರು. ನಮಗೂ ಕೂಡ ಪಾರಿವಾಳ ಹುಚ್ಚ ಅವ್ರ ಕಡೆಯಿಂದ ಹೋಗಿತ್ತು, ಅವ್ರ ಕಡೆಯಿಂದ ಬಂತು. ಅವರು ಒಳ್ಳೆ ಟೈಮು 10 ತಾಸು 10 ತಾಸು 21 ನಿಮಿಷ ಅಣ್ಣ, ಈ 10 ತಾಸು 26 ನಿಮಿಷ ನಮ್ಮ ಸಂದೀಪ್ ಅಣ್ಣವ್ರು ಈ ವರ್ಷ ಅವ್ರು ಏನೋ ಸುಮ್ಮನೆ ಯಾರೋ ಒಂದ್ ಮಾತು ಅಂದಾರ ಅನ್ನೋ ಉದ್ದೇಶಕ್ಕೆ ಅಕ್ಕಿ ಬಿಟ್ರು.
26.
10 ತಾಸು 26 ನಿಮಿಷ 5 ಪ್ಲೇಸ್ ಮಾಡ್ತ ಅಕ್ಕಿ, 5 ಫಸ್ಟೇ. ಅವ್ರ ಹತ್ರ ಕೂಡ ಒಳ್ಳೆ ಒಳ್ಳೆ ಕುರಿಗಳು, ಒಳ್ಳೆ ಒಳ್ಳೆ ಅಕ್ಕಿಗಳು, ಮತ್ತೆ ಅಕ್ಕಿಗಳಿಗೆ ಏನಾದ್ರು ಪ್ರಾಬ್ಲಮ್ಗಳಿದ್ರೆ ನಮ್ಮ ಸಾದಿಕ್ ಬಾಯ್ ಇದಾರೆ, ಅವ್ರದ್ದು ನಂಬರ್ ಡಿಸ್ಪ್ಲೇ ಮೆನ್ಷನ್ ಮಾಡಿರ್ತೀನಿ, ನಮ್ಮ ಸಂದೀಪ್ ಅಣ್ಣ ಇರ್ತೀನಿ. ಅವರು ಒಳ್ಳೆ ಒಳ್ಳೆ ಕುರಿಗಳು ಕೊಡಿಸ್ತಾರೆ. ದಯವಿಟ್ಟು ಅವ್ರನ್ನು ಕೂಡ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದ್ರೆ ನಾನು ವಿಶಾಲವಾದ ಒಳ್ಳೆ ಮನ್ಸಿರೋರು ಸ್ನೇಹ ಮಾತ್ರ ನಾನು ಮಾಡೋದು. ನನಗೆ ಒಂದ್ ದಿವಸಕ್ಕೆ 1000 ಜನ ಕಾಲ್ ಮಾಡ್ತಾರೆ, ಒಂದ್ ವ್ಯಕ್ತಿ ಇದು ಇವನು ಹಿಂಗೆ ಅಂತ ಹೇಳ್ತೀನಿ ನಾನು. ಹಂಗಾಗಿ ಹೇಳ್ಬಲ್ಲೆ, ಒಳ್ಳೆ ಹುಡುಗರು, ಒಳ್ಳೆ ಮನಸ್ಥಿತಿ ಚೆನ್ನಾಗಿದೆ, ಅವ್ರಿಗೂ ಒಳ್ಳೇದಾಗ್ಲಿ, ಸಂದೀಪ್ ಅಣ್ಣವ್ರಿಗೂ ಒಳ್ಳೇದಾಗ್ಲಿ. ಅದೇ ರೀತಿ ಯಾರಿಗಾದ್ರೂ ಕುರಿಗಳು ಬೇಕಾದ್ರೆ ನಮ್ಮ ಸಂದೀಪ್ ಅಣ್ಣ ಹತ್ರ ಇಸ್ಕೊಳ್ಳಿ. ಮತ್ತೆ ಏನಾದ್ರು ಪಾರಿವಾಳಗಳ ಬಗ್ಗೆ ಟಿಪ್ಸ್ ಗಿಪ್ಸ್ ಏನಾದ್ರು ಬೇಕಾದ್ರೆ ನಮ್ಮ ಸಾದಿಕ್ ಬಾಯ್ ಇದಾರೆ, ನಮ್ಮ ಸಂದೀಪ್ ಅಣ್ಣ ಇದಾರೆ, ಎಲ್ಲರೂ ಇದಾರೆ.
ಬ್ಯಾ ನಮ್ಗೆ ಅಷ್ಟ್ ಮಾಹಿತಿ ಇಲ್ಲ ಭಯ, ಇಲ್ಲಿ ನಮ್ಗಿಂತ ದೊಡ್ಡವ್ರವ್ರೆ ಭಯ, ಏನಿಲ್ಲ ಇದ್ನಲ್ಲಿ ಮೂಲೆ ಒಂದ್ ನಾವು ಏನೋ ನಮ್ಮ ಮಾತಿಗೆ ಒಂದ್ ನೀವು ಮರ್ಯಾದೆ ಕೊಟ್ಟು ಬಂದ್ರಲ್ಲ ಮೈಸೂರಿಗೆ, ಅದೇ ಒಂದ್ ಖುಷಿ ನಮ್ಗೆ.
ಅವ್ರ ಹತ್ರ ಇಲ್ಲ ಸಾದಿಕ್ ಭಾಯ್, ಪ್ರೀತಿಯಿಂದ ಕರೆದ್ರೆ ಅಂತ ದಸರಾ ಅಭಿಮಾನಿನೇ ಬರ್ತಾನೆ ನಿಮ್ಮೂರಿಗೆ. ನಾನ್ ಯಾವ ಲೆಕ್ಕ, ನಾನು ಬಂದೀನಿ.
ಇರ್ಲಿ.
ಹಂಗಾಗಿ ಒಂದು ವಿಡಿಯೋ ಮಾಡಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಕ್ಕೆ ನಮ್ಮ ದಾವಣಗೆರೆ ಜಿಲ್ಲೆಯ ಪರವಾಗಿ ನಿಮ್ಮ ಮೈಸೂರು ಭಾಗದ ಎಲ್ರಿಗೂ ಕೂಡ ಮತ್ತು ಸಾದಿಕ್ ಭಾಯ್ ನಮ್ಮ ದೋಸ್ತಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆ ಹೇಳ್ತೀನಿ. ದಯವಿಟ್ಟು ನಮ್ಮ ಈ ವಿಡಿಯೋನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much, friends.